ನಮಸ್ಕಾರ ಸ್ನೇಹಿತರೆ, ಜ್ಞಾನವನ್ನೇ ಬೆಳಕಾಗಿ ತರುವ ನಿಮ್ಮ ಯೂಟ್ಯೂಬ್ ನಿಲ್ದಾಣ ಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿಮಗ್ಯಾರಿಗಾದರೂ ನೀರಿನ ಮತ್ತು ಹಾಲಿನ ಮಿಶ್ರಣದಲ್ಲಿ ಬರೀ ಹಾಲನ್ನ ಕುಡಿದು ನೀರನ್ನ ಪಾತ್ರೆಯಲ್ಲೇ ಉಳಿಸುವ ಅಪರೂಪದ ಹಕ್ಕಿಯ ಬಗ್ಗೆ ತಿಳಿದಿದೆಯೇ? ಹೌದು ಎಂದಾದರೆ ಕಮೆಂಟ್ ಸೆಕ್ಷನ್ನಲ್ಲಿ ಆ ಹಕ್ಕಿಯ ಹೆಸರನ್ನ ಕಮೆಂಟ್ ಮಾಡಿ. ಹೀಗೂ ಒಂದು ಪಕ್ಷಿ ಇದೆ, ಅದುವೇ ಹಂಸ. ಹಂಸ ಸಾಮಾನ್ಯ ಪಕ್ಷಿಯಲ್ಲ, ಇದು ಭಾರತೀಯ ಪೌರಾಣಿಕತೆ ಮತ್ತು ಸಂಸ್ಕೃತಿಯ ಅತ್ಯಂತ ಪವಿತ್ರ ಹಾಗೂ ದೇವಮಯ ಪಕ್ಷಿಯಾಗಿ ಪರಿಗಣಿಸಲಾಗಿದೆ. ಇದಷ್ಟೇ ಅಲ್ಲದೆ ಇನ್ನೊಂದು ಕುತೂಹಲಕಾರಿ ಸಂಗತಿ ಎಂದರೆ ಈ ಹಂಸ ಹಕ್ಕಿ ಹಾಲು ಮತ್ತು ನೀರಿನ ಮಿಶ್ರಣವನ್ನ ಕೂಡ ಬೇರ್ಪಡಿಸಬಲ್ಲದಂತೆ. ಹೌದು, ಪುರಾಣಗಳಲ್ಲಿ ಇದರ ಬಗ್ಗೆ ವ್ಯಾಖ್ಯಾನಗಳಿವೆ. ಹಂಸಕ್ಕೆ ಒಂದು ದಿವ್ಯ ಶಕ್ತಿ ಇದೆ. ಅದೇನೆಂದರೆ ಹಾಲು ಮತ್ತು ನೀರನ್ನು ಮಿಶ್ರಣ ಮಾಡಿದಾಗ ಆ ಹಂಸ ಹಾಲನ್ನಷ್ಟೇ ಹೀರಿಕೊಳ್ಳುತ್ತದೆ, ನೀರನ್ನು ಬಿಟ್ಟು ಬಿಡುತ್ತದೆ. ಇದೊಂದು ವೈಜ್ಞಾನಿಕ ಕೌತುಕವಲ್ಲ, ಆದರ್ಶ ಮತ್ತು ನೈತಿಕ ಶಕ್ತಿಯ ರೂಪಕವಾಗಿದೆ. ಇನ್ನೊಂದು ನಾವೆಲ್ಲ ಗಮನಿಸಬೇಕಾದ ವಿಷಯವೇನೆಂದರೆ ಹಂಸ ಪಕ್ಷಿ ಜ್ಞಾನ ಮತ್ತು ಕಲೆಯ ದೇವಿಯಾದ ಸರಸ್ವತಿ ದೇವಿಯ ವಾಹನವಾಗಿದೆ. ತಾಯಿ ಸರಸ್ವತಿ ಹಂಸವನ್ನ ವಾಹನವಾಗಿ ಆರಿಸಿಕೊಂಡಿರುವುದೇ ಅದರ ಜ್ಞಾನ, ವಿವೇಕ ಮತ್ತು ಚಾಣಾಕ್ಷತನಕ್ಕಾಗಿ. ಇದರಿಂದ ನಾವೆಲ್ಲ ಕಲಿತುಕೊಳ್ಳಬೇಕಾಗಿರುವ ಅತ್ಯುನ್ನತ ಪಾಠ ಒಂದಿದೆ. ಅದೇನು ಅಂತೀರಾ? ಈ ಹಂಸ ಪಕ್ಷಿ ಹೇಗೆ ತನಗೆ ಬೇಕಾದ ಹಾಲನ್ನ ತೆಗೆದುಕೊಂಡು ಬೇಡದಿರುವ ನೀರನ್ನ ಬಿಟ್ಟು ಬಿಡುತ್ತದೆಯೋ ಹಾಗೆ ನಾವು ಕೂಡ ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ನಮಗೆ ಸೂಕ್ತವಾದ ಹಾಗೂ ನ್ಯಾಯ, ನೀತಿ, ಸತ್ಯದಿಂದ ಕೂಡಿದ ಆಯ್ಕೆಗಳನ್ನ ಮಾತ್ರ ಮಾಡಿಕೊಳ್ಳಬೇಕು. ಅನ್ಯಾಯ, ಅನೀತಿ, ಅನೈತಿಕತೆ, ಅಸತ್ಯವನ್ನ ಹಂಸ ನೀರನ್ನು ಬಿಟ್ಟ ರೀತಿಯೇ ನಾವು ಕೂಡ ಆ ಹಾದಿಗಳತ್ತ ಸೆಳೆದುಕೊಂಡು ಹೋಗಬಾರದು. ಇದೇ ನಿಜವಾದ ಜ್ಞಾನ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯರೊಂದಿಗೆ ಹಂಚಿಕೊಳ್ಳಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಹೇಳಿ ಮತ್ತು ಹೀಗೆ ಇನ್ನಷ್ಟು ಜ್ಞಾನಭರಿತ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ನಿಮ್ಮ ದಿನ ಬೆಳಕಾಗಲಿ.